ಹಾಂ, ಈಗ ಮಾನ್ಯ ಚಾಮರಾಜನಗರದ ಲೋಕಸಭಾ ಸದಸ್ಯರಾದಂಥ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರವರ ಅಂತ್ಯಕ್ರಿಯೆ ಯಾವ ಥರ ಮಾಡಬೇಕು ಅಂತ ಇವತ್ತೆಲ್ಲ ಮನೇಲೆಲ್ಲ ಕೂತಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ನಾವು.
Off
ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ನಮ್ಮ ಅಶೋಕ್ಪುರಂನ N T M
N T M school
N T M school
N T M ಸ್ಕೂಲಲ್ಲಿ ಅವ್ರಿಗೆ ಪಬ್ಲಿಕ್ಗೆ ಒಂದು ಜನರಲ್ ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾವು.
ಅವಕಾಶ ಮಾಡಿಕೊಡ್ಬೇಕು.
ತದನಂತರ ಅವರ ಒಂದು ಟ್ರಸ್ಟ್ ಇರೋದು ಅಂತಕ್ಕಂಥದ್ದು ಈ ನಮ್ಮ ಸಿಲ್ಕ್ ಬೋರ್ಡ್ ಫ್ಯಾಕ್ಟ್ರಿ ಎದುರುಗಡೆ ಇರ್ತಕ್ಕಂಥ silk
silk factory
Silk factory
factory ಎದುರುಗಡೆ ಇರ್ತಕ್ಕಂಥ ಜಾಗದಲ್ಲಿ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಟ್ರಸ್ಟ್ ಇದೆ. ಸೊ ಅಲ್ಲೇ ಒಂದು ಅಂತ್ಯಕ್ರಿಯೆಯನ್ನು ಮಾಡಿ ಅಲ್ಲಿ ಒಂದು ಸ್ಮಾರಕ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರನೂ ಕೂಡ ಎಲ್ಲ ಕುಟುಂಬದ ಸದಸ್ಯರೆಲ್ಲ ಕೂತಿ ಚರ್ಚೆ ಎಲ್ಲ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ. ಸೊ ಹಾಗಾಗಿ ಇವತ್ತು ಪ್ರಸಾದ್ ಸಾಹೇಬ್ರವರ ದೊಡ್ಡ ಮಗಳಾದಂಥ ಪ್ರತಿಮಾ ಪ್ರಸಾದ್ ಕೂಡ ನಮ್ಮ ಜೊತೆ ಇದ್ದಾರೆ ಇಲ್ಲಿ. ಎಲ್ಲ ಅವರು ಯಾವ ಥರ ಒಂದು ಸಲಹೆ ಕೊಟ್ಟು ಮನೆಯವರೆಲ್ಲ ಕೂತ್ಕೊಂಡು ಇದೆಲ್ಲ ಚರ್ಚೆ ಮಾಡಿ ನಿನ್ನೆ ರಾತ್ರಿಯೆಲ್ಲ ಒಂದು ತೀರ್ಮಾನಕ್ಕೆ ಬಂದು, ಯಾಕೆಂದರೆ ಪಬ್ಲಿಕ್ಕು ಇನ್ಕನ್ವೀನಿಯನ್ಸ್ ಆಗಬಾರ್ದು. ಆಮೇಲೆ ನಿನ್ನೆ ರಾತ್ರಿ ಒಂದೂವರೆಗೆ ಅವ್ರ ನಿಧನ ಆಗಿರೋದ್ರಿಂದ ಸೊ ಇವತ್ತು ನಮ್ಮ
ಸ್ವಲ್ಪ
ಇವತ್ತು ನಮ್ಮ ಸುತ್ತು ಬುದ್ಧಿಯವರು ಕೂಡ ಅವರು ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಸಾಧ್ಯವಾದರೆ ಇವತ್ತು ಸೋಮವಾರ ಇವತ್ತೇ ಮಾಡ್ತಾ ಅಂತ್ಯಕ್ರಿಯೆ ಮಾಡಿಬಿಡಿ ಅಂತ ಹೇಳಿದ್ದಾರೆ ಅಲ್ಲಿ.
ಯಾರ್ದು?
ಸೊ ಸರ್ಕಾರದ ಒಂದು ಎಲ್ಲ ಥರ ಒಂದು ಅವ್ರ ಜೊತೆನೂ ಕೂಡ ಮಾತಾಡಿ, ಡಿ ಸಿ ಅವ್ರ ಜೊತೆ ಮಾತಾಡಿ, ಆಮೇಲೆ ಕಮಿಷನರ್ ಜೊತೆನೂ ಮಾತಾಡಿಬಿಟ್ಟು ಅವತ್ತೇನು ಕಾರ್ಯಕ್ರಮನ ಏನಿದೆ ಅವ್ರ ಜೊತೆ ನಾವು ವಿವರಿಸಿ ಒಂದು ತೀರ್ಮಾನ ತೊಗೊಂಡು ಮಾಡ್ತೀವಿ.
ಕುಟುಂಬದವ್ರು ಇವತ್ತೇ ಮಾಡಬೇಕು.
ಕುಟುಂಬದವರು ಇವತ್ತೇ ಮಾಡಬೇಕಂತ ನಿರ್ಧಾರ ಮಾಡಿರಲಿಲ್ಲ, ನಾಳೆ ಬೆಳಗ್ಗೆ ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ಇನ್ನೂ ಬರೋರಿದ್ದಾರೆ, ಎಷ್ಟೊಂದು ಕಡೆ ಇನ್ನೂ ಮಾಹಿತಿ ಹೋಗಿಲ್ಲ, ಮತ್ತು ಕಾನ್ಸ್ಟಿಟ್ಯೂನ್ಸಿಯಿಂದ ಜನ ಬರ್ತಾ ಇರ್ತಾರೆ, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಎನ್ ಟಿ ಎಮ್ ಸ್ಕೂಲೇ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು ಅಂತ ಅನ್ನೋದಕ್ಕೆ, ನಮ್ಮ ತಂದೆ ಅಲ್ಲೂ ಅಶೋಕ್ಪುರಮ್ ಹುಟ್ಟಿ ಬೆಳೆದಂಥ ಊರು, ಮತ್ತು ಎನ್ ಟಿ ಎಮ್ ಸ್ಕೂಲು ಅವರು ವಿದ್ಯಾಭ್ಯಾಸ ಶುರು ಮಾಡಿದಂಥ ಶಾಲೆ, ಅವ್ರು ಅದನ್ನು ಅಡಾಪ್ಟ್ ಕೂಡ ಮಾಡಿಕೊಂಡು ಅದನ್ನು ಅದ್ರ ಏಳಿಗೆಗೆ ಅವರು ಒಬ್ಬರು ಕಾರಣಕರ್ತರೆ. ಹಿಂದಿಗೆ ಅವ್ರಿಗೆ ಒಂದು ಅವರ ಆತ್ಮಕ್ಕೆ ಒಂದು ಶಾಂತಿ ಸಿಗಬೇಕು ಅಂತ ಹೇಳಿದ್ರೆ ಮೂಲತಃ ಅವ್ರ ರೂಟ್ಸ್ ಏನಿದೆ ಅಲ್ಲಿಗೆ ಅವ್ರನ್ನ ಅಲ್ಲಿಟ್ಟು ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ನಾವೆಲ್ಲರೂ. ಮತ್ತು ಅಂಬೇಡ್ಕರ್ ಟ್ರಸ್ಟ್ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಅವರು ಎಲ್ಲ ರಾಜಕೀಯ ನಿವೃತ್ತಿ ತೊಗೊಂಡ್ಮೇಲೆ ಬಂದು ಅದನ್ನು ಮುಂದುವರಿಸ್ಕೊಂಡು ಅದರಲ್ಲೇ ನಾನು ಅಭಿವೃದ್ಧಿ ಮಾಡಬೇಕು, ಹೆಚ್ಚಿನ ಇದರಲ್ಲಿ ನಾನು ಪಾಲ್ಗೊಳ್ಬೇಕು, ಪುಸ್ತಕ ಬರೀಬೇಕು, ಗ್ರಂಥಾಲಯ ನಿರ್ಮಾಣ ಮಾಡಬೇಕಲ್ಲಿ ಅಂತ ಏನೋ ತುಂಬ ಕನಸುಗಳನ್ನ ಹೊತ್ತಿದ್ರು. ಏನೋ ವಿಧಿನೇ ಬೇರೆ ಆಟ ಆಡ್ತು ಅವ್ರ ಜೊತೆ. ಇವತ್ತು ಹಿಂದ್ಗೆ ಅದು ಅದು ಏನು ಅವರು ನಡ್ಸೋಕ್ಕಾಗಿಲ್ಲ ಅಂತ ಅಂದ್ಕೊಂಡಿದ್ರು, ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನಿಮಗೆಲ್ಲ ಹೇಳ್ತೀನಿ. ಮತ್ತು ಅವ್ರದ್ದು ಅಂತಿಮ ಕ್ರಿಯೆ ಸಕಲ ಸರ್ಕಾರ ಗೌರವಗಳೊಂದಿಗೆ ನಡೆಯೋದಕ್ಕೆ ಅದು ಸನ್ಸೆಟ್ಟಿಗೆ ಮುಂಚೆ ಅಂತ ಹೇಳಿದರು. ಅದಕ್ಕೆ ನಾನು ಬುದ್ಧಿ ಅವ್ರ ಹತ್ರ ಮಾತಾಡಿದ್ದೀನಿ ಹೇಳಿಬಿಟ್ಟು. ಆದರೆ ಇವತ್ತೇ ಸಾಯಂಕಾಲ ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ವಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆಗೆ ಅಂತ.
ಮೇಡಮ್, ಇದನ್ನ
ಇದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡುತ್ತೆ ಮೇಡಮ್, ಯಾಕೆ ಜನಕ್ಕೆ ಇವತ್ತೇನೋ ನಾಳೆನೋ ಅಂತ.
ಹ್ಞೂ ಹೇಳೋದಕ್ಕೆ ಅಂತ ಏನಾಯಿತು, ನಾವು ಫಸ್ಟು ನಾಳೆ ಅಂತ ನಿರ್ಧಾರ ಮಾಡಿದ್ವಿ.
ಹಾಗಾಗಿ ತಾವು ಏನನ್ನ ಡಿಸೈಡ್ ಮಾಡ್ತೀವಿ ಅಲ್ಲ, ಗೊತ್ತಾಯ್ತು ಮೇಡಮ್. ತಾವೀಗ ಫೈನಲ್ ಏನು ನಿರ್ಧಾರ ಮಾಡ್ತಾ ಇದ್ದೀರಿ?
ಈಗ ಕರೆದು ಹೇಳಿದ್ರಲ್ಲ ಬುದ್ಧಿಯವರು, ನನಗೆ ಒಳಗೆ ಹೋಗಿ ಮಾತಾಡ್ಕೊಂಡು ಬರೋದಕ್ಕೂ ಟೈಮ್ ಸಿಗಲಿಲ್ಲ.
ಹಾಂ, ಅಲ್ಲ, ನೀವು ಒಳಗಡೆ ಮುಗಿಸ್ಕೊಂಡೇ ಬನ್ನಿ ಬರ್ ಪರವಾಗಿಲ್ಲ.
ಅದಕ್ಕೆ ನನ್ನ ಇಮಿಡಿಯೇಟ್ ಕರೆದ್ರಲ್ಲ, ಸೊ ಅದೊಂದು ನಮಗೆ.
ಅಲ್ಲ ಪರವಾಗಿಲ್ಲ, ನೀವು ಒಳಗಡೆ ಮುಗಿಸ್ಕೊಂಡೇ ಬಂದರೆ, ಯಾಕಂದರೆ ಅಭಿಮಾನಿಗಳಿಗೆ ಇಲ್ಲ ಇವತ್ತು ನೋಡೋಣ ನಾಳೆ ನೋಡೋಣ ಕನ್ಫ್ಯೂಷನ್ ಬೇಡ.
ಹಾಂ ಹಾಂ ಇಲ್ಲ ಇಲ್ಲ ಅದೇನೆ.
ನೀವು ದಯವಿಟ್ಟು ಒಳಗಡೆ ಮುಗಿಸಿ ಬಂದು ನಮಗೊಂದು ಎಕ್ಸ್ಪ್ಲೈನ್ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ ಸರಿ, ಒಂದು
ನೀವು ನಾಳೆನೋ ಅಥವಾ ಇವತ್ತು ಇವತ್ತು ಅನ್ನೋದಾದ್ರೆ ಎಷ್ಟು ಗಂಟೆವರೆಗೂ ಅಂತಿಮ ಸಂಸ್ಕಾರಕ್ಕೆ ಅವಕಾಶ, ಅಲ್ಲ ಅಂತಿಮ ನಮನಕ್ಕೆ ಅವಕಾಶ ಕೊಡ್ತೀರಿ, ಸಂಜೆ ಎಷ್ಟೊತ್ತಿಗೆ?
ಎಷ್ಟು ಗಂಟೆ ಅಂತ ನಮ್ಮನಕ್ಕೆ. ಹ್ಞೂ ಹ್ಞೂ
ಯಾಕಂದ್ರೆ ಜನಕ್ಕೆ ಕನ್ಫ್ಯೂಷನ್ ಆಗೋದು ಬೇಡ, ದಯವಿಟ್ಟು ಮೇಡಮ್.
ಚರ್ಚೆ ಮಾಡ್ಕೊಂಡು ಬನ್ನಿ
ಚರ್ಚೆ ಮಾಡ್ಕೊಂಡೇ ಬನ್ನಿ ಮೇಡಮ್.
ಚರ್ಚೆ ಮಾಡಿಕೊಂಡೇ ಬಂದ್ಬಿಡ್ತೀವಿ. ಈಗ ಒಳಗಡೆ ಹೊರಟಿದ್ದೆ, ಅಷ್ಟರಲ್ಲಿ ರಿಪೋರ್ಟ್ರ್ ಅಂದ್ರೆ ಬಂದರು.
ಮೇಡಮ್ ಹೋಗಿ ನೀವು ಎಲ್ಲ ಹೋಗಿ ಹೋಗಿ ಬನ್ನಿ ಮೇಡಮ್, ದಯವಿಟ್ಟು.
ನಮಗೆ ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಬಂದು ಕಳ್ ಬಂದು
ಯಾವ್ದ್ರಲ್ಲಿ ಪ್ಲೀಸ್ ಬರ್ ಪರವಾಗಿಲ್ಲ, ಮುಗಿಸ್ಕೊಂಡು
ಮಾಡಿ, ಅದೇನು ತೊಂದರೆ ಇಲ್ಲ ಅಲ್ಲಿ.
ಹೇಳ್ತೀನಿ.
ಸರಿ, ಇಲ್ಲ ಕನ್ಫ್ಯೂಸ್ ಇಲ್ಲ.
ಸರಿ,
ಯಾಕಂದರೆ ಯಾಕಂದರೆ ಬುದ್ಧಿಯವರು ಒಂದು ಕಡೆಯಿಂದ ಹೇಳಿದ್ರಲ್ಲಿ ಅದೊಂದು ನೋಡಿದೆ.
ಇವಾಗ ಅವ್ರು ಬಂದು ಹೇಳಿದ್ದಕ್ಕೆ ನಾವು ನಿರ್ಧಾರ ಬದಲಾಯಿಸ್ಬೇಕಾಯ್ತು.
ದಯವಿಟ್ಟು. ಅದಕ್ಕೂ ಮೇಡಮ್ ನೀವು ಹತ್ತು ನಿಮಿಷ ಹೋಗಿ ಬಂದ್ಬಿಡಿ ಸರ್, ಹತ್ತು ನಿಮಿಷ ಹೋಗಿ ಬನ್ನಿ, ಪರವಾಗಿಲ್ಲ.
ಹ್ಞೂ ಸರಿ, ಆಯಿತು, ಬನ್ನಿ.